ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತಿನ ವ್ಲಾಗ್ ಏನಪ್ಪ ಅಂತಂದರೆ, ಬೆಳಗ್ಗೆ ಆರು ಗಂಟೆ ಆಗಿತ್ತು ಎದ್ದೇಳೋಷ್ಟರಲ್ಲೇ. ಬೇಜಾನ್ ಪಾತ್ರೆಗಳಿದ್ದು, ಪಾತ್ರೆ ಎಲ್ಲ ತೊಳ್ಕೊಂಡು ಕಸ ಗುಡಿಸ್ಕೊಂಡು, ಹಾಗೆ ನಮ್ಮ ಪಾಪುಗೆ ಸ್ವಲ್ಪ ಓದ್ಕೊಳ್ಳಪ್ಪ ನಾಳೆ ಎಕ್ಸಾಮ್ ಇದಾವೆ ಅಂದಿದ್ದಕ್ಕೆ ಅವನು ಎದ್ದುಬಿಟ್ಟು ಮುಖ ತೊಳ್ಕೊಂಡು ಓದ್ತಾ ಇದ್ದಾನೆ. ನಾನು ಅಷ್ಟರಲ್ಲೇ ಚಪಾತಿ ಚೌಳಿಕಾಯಿ ಪಲ್ಯ ಮಾಡೋಣ ಅಂತ ಅಂದ್ಕೊಂಡೆ. ಪಾತ್ರೆ ಎಲ್ಲ ತೊಳೆದು ಗ್ಯಾಸ್ ಕಟ್ಟೆ ಎಲ್ಲ ಒರೆಸ್ಕೊಂಡು, ಹಿಂದ್ಗಡೆ ಎಲ್ಲ ಸಿಡ್ದಿರ್ತಲ್ಲ ಸಾಂಬಾರು ಅದು ಇದು ಅದೆಲ್ಲ ಒರೆಸ್ಕೊಬೇಕು. ಡೈಲಿ ಒರೆಸ್ಕೊತೀನಿ ನಾನು. ಎಲ್ಲ ಕ್ಲೀನಾಗಿ ಒರೆಸ್ಕೊಂಬಿಟ್ಟು ಹಿಟ್ಟು ತೊಗೊಂಡು, ಹಿಟ್ಟನ್ನ ಯಾವುದೇ ಅಂಗಡಿದಾದರೂ ಅಷ್ಟೇ ಮನೆಯದಾದರೂ ಅಷ್ಟೇ ಚೆನ್ನಾಗಿ ಸಾಣಿಸ್ಬೇಕು. ಸಾಣಿಸಿ ಹಿಡ್ದಾಗನೇ ನಾವು ಗೋಧಿ ಒಳಗೆ ಸಣ್ಣ ಹುಳ ಆಗ್ಬಿಡ್ತವೆ ಬೇಗನೆ. ಅದಕ್ಕೆ ಏ ಯಾವುದೇ ಹಿಟ್ಟಾಗಲಿ ಸಾಣಿಸ್ಬಿಟ್ಟು ನಾವು ಮಾಡಬೇಕು. ಆವಾಗ ತಿನ್ನೋಕ್ಕೂ ಚೆನ್ನಾಗಿರುತ್ತೆ, ನಮಗೇನು ಇದು ಅನಿಸಲ್ಲ. ನೋಡಿ, ಸ್ವಲ್ಪ ಉಪ್ಪು ಸ್ವಲ್ಪ ಎಣ್ಣೆ ಹಾಕ್ಕೊಂಬಿಟ್ಟು ಹಿಟ್ಟನ್ನ ಚೆನ್ನಾಗಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಬಿಟ್ಟು ಕಲಿಸ್ಕೋಬೇಕು. ನಿಮಗೆ ಯಾವ ಅದಕ್ಕೆ ಒಬ್ಬೊಬ್ಬರು ನನಗೆ ತಿಳಿದಂಗೆ ಒಬ್ಬೊಬ್ಬರು ಮೆಲ್ ಮೆತ್ತಗೆ ಕಲಿಸ್ಕೊತಾರೆ ಚಪಾತಿ ಮಾಡೋಕ್ಕೆ, ಒಬ್ಬೊಬ್ಬರು ಗಟ್ಟಿ ಇರಬೇಕು ಅವರಿಗೆ. ನಾನು ಮೀಡಿಯಮ್ಮಾಗೆ ಬ ಇದು ಮಾಡ್ತೀನಿ. ನಾನು ನಾಲ್ಕು ಪದರೆ ಚಪಾತಿ ಮಾಡ್ತೀನಲ್ಲ, ಅದಕ್ಕೋಸ್ಕರ. ನೋಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಪ್ರೆಸ್ ಮಾಡಿ. ನನ್ನ ದಿನ ರೊಟ್ಟಿ ಇದು ದಿನ ಕೆಲಸ ಏನು, ತಿಂಡಿ ಬೆಳಗ್ಗೆ ತಿಂಡಿ ತಿನ್ ಮಾಡಿ ಮಾ ಪಾಪುಗೆ ಎಲ್ಲ ರೆಡಿ ಮಾಡಿ ಅವನಿಗೆ ಸ್ನಾನ ಗೀನ ಮಾಡಿಸಿ ರೆಡಿ ಆಗಿ ಅವನಿಗೆ ತಿಂಡಿ ತಿನ್ನಿಸಿ, ಆಮೇಲೆ ಹೋಗೋ ಅಷ್ಟರಲ್ಲೇ ಸ್ಕೂಲಿಗೆ ಹೋಗಿ ಬಿಟ್ಟು ಬರಬೇಕು ಅವನಿಗೆ. ನೋಡಿ, ಹಿಟ್ಟೆಲ್ಲ ನಾದ್ಬಿಟ್ಟೆ. ಹಾಗೆ ರಾತ್ರಿಯೇ ಚೌಳಿಕಾಯಿನ ಒಂದು ಕಾಲು ಕೆ ಜಿಯಷ್ಟು ಸೋಸ್ಬಿಟ್ಟು ಇಟ್ಕೊಂಡಿದ್ದೆ. ಒಂದೆರಡು ಟೊಮೊಟೊ ಹಣ್ಣು, ಒಂದೆರಡು ಈರುಳ್ಳಿನ ಸಣ್ಣಕ್ಕೆ ಹೆಚ್ಕೊಂಡು, ನಾನು ಈರುಳ್ಳಿನ ಉದ್ದುದ್ದಕ್ಕೆ ಹೆಚ್ಕೊಳೋದು. ಹೆಚ್ಕೊಂಬಿಟ್ಟು ಅದನ್ನ ಸಣ್ಣಕ್ಕೆ ಯಾರ್ಯಾರ ಮನೇಲಿ ಯಾವ ಯಾವ ಥರ ಹೆಚ್ಕೊತಾರೋ ಆ ಥರ ಹೆಚ್ಕೊಂಬಿಡಿ. ನಾನು ಉದ್ದುದ್ದಕ್ಕೆ ಹೆಚ್ಕೊಳೋದು, ಉದ್ದಕ್ಕೆ ಹೆಚ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತಂದು ಅದೇ ಥರನೇ ಎಲ್ಲ ಮಾಡಿದೆ. ಕೊಯ್ತಾಯಿದ್ದೀನಿ. ಕೊಯ್ದುಬಿಟ್ಟು ಚಪಾತಿ ಗಿಪಾತಿ ಎಲ್ಲ ಮಾಡಬೇಕು. ಮಾಡಿ ಈ ಥರ ನೀರೆಲ್ಲ ಹಾಕಿಡೋದ್ರಿಂದ ಕಣ್ಣಿಗೆ ಖಾರ ಹತ್ತಲ್ಲ. ನೋಡಿ, ಚಪಾತಿನೂ ನೆಂದಿದೆ. ಬೇಗ ಬೇಗ ಉಂಡೆ ಮಾಡ್ಕೊಂಡು, ನಾನು ನಾಲ್ಕು ಪದರ ಚಪಾತಿ ಮಾಡೋದ್ರಿಂದ ಸ್ವಲ್ಪ ಲೇಟಾಗುತ್ತೆ. ಯಾಕಂದರೆ ಒಂದು ಸಲ ಉಂಡೆ ಮಾಡ್ಕೊಂಬಿಟ್ಟು ಆಮೇಲೆ ಅಗಲ ಮಾಡಿ ಅದಕ್ಕೆ ಎಣ್ಣೆ ಹಚ್ಬಿಟ್ಟು ಆಮೇಲೆ ಚಪಾತಿ ಉದ್ದಬೇಕಲ್ಲ, ಆ ಕಾರಣಕ್ಕೆ ನಂದು ಒಂದು ಸ್ವಲ್ಪ ಲೇಟೇ ಆಗೋದು. ಬೇಗ ಬೇಗ ಒಂದು ಹತ್ತು ಚಪಾತಿ ಮಾಡೋಷ್ಟೆಲ್ಲ ಎಷ್ಟೊತ್ತಾಗ್ಬಿಡುತ್ತೆ. ಆದರೂ ತಿನ್ನುವಾಗ ಭಾಳ ಚೆನ್ನಾಗಿರುತ್ತದು ಪದರೆ ಪದರೆ ಚಪಾತಿ. ಶ್ರೀಕರ್ಣಿ ಜೊತೆ ಮತ್ತು ತುಪ್ಪ ಹಾಕ್ಕೊಂಡು ತಿಂದರೆ ಇನ್ನೂ ಚೆನ್ನಾಗಿರುತ್ತೆ. ನಮ್ಮ ಪಾಪುಗೆ ಹಿಂಗೆ ತುಪ್ಪ ಹಾಕಿ ಚಪಾತಿ ಮಾಡಿದ ತಕ್ಷಣವೇ ತುಪ್ಪ ಹಾಕ್ಬಿಟ್ಟು ಕೊಡಬೇಕು ಅವನಿಗೆ, ತುಂಬ ಚೆನ್ನಾಗಿ ಇಷ್ಟ ಆಗುತ್ತೆ ಅವನಿಗೆ, ಉಬ್ಕೊಂಡು ಬರುತ್ತಂತ. ಹಾಗೆ ಬೆಳಗ್ಗೆನೇ ಎಲ್ಲ ಪೂಜೆ ಮಾಡಿಕೊಂಡೆ ಅವನಿಗೆ ಸ್ಕೂಲಿಗೆ ಹೋಗಿ ಬಿಟ್ಟು ಬಂದೆ. ಈ ಒಂದು ವಿಷಯ ಏನಪ್ಪ ಅಂದರೆ, ದೇವರಿಗೆ ದೀಪ ಹಚ್ಚೋಣ ಅಂತಂದು ಇವತ್ತು ಮಂಗಳವಾರ ದೀಪ ಹಚ್ಚೋಣ ಅಂತ ಹೂವೆಲ್ಲ ತೆಗೆದು ಹೂವು ಇಡೋಣ ಅಂತ ಶಾವಂತಿಗೆ ಹೂವಲ್ಲಿ ಒಂದು ವಿಶೇಷವಾದ ಸೇವಂತಿಗೆ ಸಿಕ್ತು ನನಗೆ. ಎಲ್ಲ ಹಣ್ಣಲ್ಲಿ ನಾನು ಬಾಳೆಹಣ್ಣಲ್ಲಿ ಎಲ್ಲದರಲ್ಲೂ ಜವಳಿ ಹಣ್ಣು ಅಂದರೆ ಎರಡು ಅವಳಿ ಜವಳಿ ಅಂತ ಇರುತ್ತೆ. ಇದು ನೋಡಿ ಶಾವಂತಿಗೆಯಲ್ಲಿ ಶಾವಂತಿಗೆ ಹೂವಲ್ಲಿ ನನಗೆ ಅವಳಿ ಜವಳಿ ಹೂವು ಸಿಕ್ಕಿದೆ. ಅದೇನೋ ನಾನು ಇದೇ ಫಸ್ಟೇ ನೋಡ್ತಾ ಇರೋದು ನೋಡಿ. ಇದನ್ನು ದೇವರಿಗೆ ಇಟ್ಬಿಡೋಣ. ಹಂಗೆ ದೇವ್ರಿಗೆ ಇಟ್ಬಿಟ್ಟು ಒಂದು ಸ್ವಲ್ಪ ತಿಂಡಿ ತಿಂದ್ಬಿಟ್ಟೆ. ತಿಂಡಿ ತಿಂದು ಹಾಗೆ ಇನ್ನೇನು ಮಾಡೋಣ ಅಂತ ಶೇಂಗಾ ಇದ್ದವು ಮನೇಲೇ. ನನಗೆ ಶೇಂಗಾ ಅಂದರೆ ತುಂಬ ಇಷ್ಟ. ಶೇಂಗಾನ ಕುಚ್ಬಿಟ್ಟು ಮಾಡಿ ತಿಂತಾ ಕೂತ್ಕೊಂಡಿದ್ದೆ. ಹಾಗೆ ನೋಡಿ ದೇವ್ರ ಪೂಜೆನೂ ಆಯಿತು. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಡಿ, ಬೆಲ್ಲೈಕನ್ ಪ್ರೆಸ್ ಮಾಡಿ.